ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರ ಅಂತ ಅನ್ಕೋತೀನಿ. ಬರೀ ಇದು ಶನಿವಾರದಿಂದ ವ್ಲಾಗ್ ಐತಿ. ಏನೇನು ಆಗ್ತೈತೆ ತೋರಿಸ್ತೀನಿ ಅಂತ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ನಮ್ಮ ಎಲ್ಲ ವಿಡಿಯೋನ ನೋಡ್ರಿ. ಸ್ಕಿಪ್ ಮಾಡ್ಲಾರ್ದೆ ನೋಡೋದ್ರಿಂದ ವಾಚ್ ಅವರ್ ಕಂಪ್ಲೀಟ್ ಆಗ್ತೈತಿ. ನಾನು 15 ದಿನದ ಹೊತ್ತೈತು, ಕೆಲಸ ಜಾಸ್ತಿ ಆಗ್ಲಾಕತ್ತೈತಿ ಮನ್ಯಾಗ. ಹೊಲದಂದು ಬಾವಿ ಹೊಡೆಯೋದು ಮತ್ತು ಅಡ್ಡ ಬೋರ್ ಹಾಕೋದು, ಹಾಗೆ ಹೀಗೆ ಕೆಲಸದ ಜಾಸ್ತಿ ಐತಿ ಹೊಲದ್ದು. ಹಾಗಾಗಿ ನನಗೂ ವಿಡಿಯೋ ಮಾಡೋದಾಗಿಲ್ಲ. ಹೊಲಕ್ಕೆ ಬುತ್ತಿ ಅದು ಕಟ್ಟೋದು ಹಿಂಗೆ ಜೋರು ಬಿದ್ದದ ಮನೆ ಕೆಲಸ ಎಲ್ಲ. ಅಡುಗೆ ಮಾಡ್ಲಕತ್ತೀನಿ ನಾನೀಗ. ಒಂದು ಸ್ವಲ್ಪ PHCಗೆ ಬಾ ಅಂಥೇಳಿ ಗ್ರೂಪಿಗೆ ಮೆಸೇಜ್ ಹಾಕಿದ್ರು. PHCಗೆ ಹೋಗೋದೈತಿ ನಾವು ಇವತ್ತು. 8 ಗಂಟೆಗೆ ಬಾ, ಅಲ್ಲಿ PHC ಒಳಗೆ ಇರ್ಬೇಕಂತ ಹೇಳಿದರು. ಆದ್ರೆ ಇಲ್ಲಿದೆ 8 ಗಂಟೆಗೆ ಬಿಟ್ಟೆವು. ಹಾಗಾಗಿ ಬಸ್ಸೇ ಲೇಟ್ ಮಾಡಿಬಿಟ್ಟು 9 ಗಂಟೆ ತನಕ ಬಸ್ಗಳು ಯಾವ ಬರೋಂಗಿಲ್ಲ. ಒಂದು ತಾಸು ಬಸ್ ಸ್ಟ್ಯಾಂಡ್ದಾಗ ಬಂದು ವೇಟ್ ಮಾಡ್ಲಕತ್ತೀವಿ. ಈಗ PHCಗೆ ಹೋಗಬೇಕು. ಅಲ್ಲಿಗೆ ಹೋಗ್ಲಿಕ್ಕೆ ಲೇಟ್ ಆಗ್ತೈತಿ, ಮತ್ತು ಅಲ್ಲಿಂದ ಆಟೋಕ್ಕೆ ಹೋಗಬೇಕು. ಒಂದಷ್ಟು ಜನ ಹೋಗ್ಲಿಕತ್ತಾರ ಹಾಗೆ ಆಟೋಕ್ಕದು. ಇಲ್ಲಿದೆ ನಾವು ಬಸ್ ಇನ್ನೂ ಬರ್ಲಾಗ್ಯದಲ್ಲ, ಬಸ್ಸಿಗೆ ಹೋದ್ರೈತೆ ಅಂತೇಳಿ ಕಾಯ್ಕೊಂತ ಕೂತೀವಿ. ಇಂಡಿಗೆ ಬಂದು ಇಂಡಿದಿಂದ ಮತ್ತೆ PHC ಆಟೋದಿಂದ ಬಂದೇವ್ರಿ ನಾವು. ಈಗ ಹೊಸದಾಗಿ ಸಿಟಿ ಬಸ್ ಥರ ಇಂಡ್ಯಾಗೂ ಬಸ್ ಬಿಟ್ಟಾರ. ಈ ಕಡೆ ರೈಲ್ವೆ ನಿಲ್ದಾಣಕ್ಕೆ ಹೋಗ್ತೈತಿ, ಅದು ಚಿಕ್ಕಬೇನೂರು ಮ್ಯಾಗಿಂದ ಹೋಗ್ತದ ಗೊತ್ತಿಲ್ಲ, ಕೇಳಲಿಲ್ಲ ನಾವು. ಹಾಗೆ ಆಟೋ ಮಾಡಿಕೊಂಡು ಬಂದುಬಿಟ್ಟೆವು, ಭಾಳ ಜನ ಅದೀವಿ ಅಂಥೇಳಿ. ಈಗ ಏನೋ ಸ್ವಚ್ಛ ಶನಿವಾರ ಅಂತೇಳಿ ಏನೋ ಕಾರ್ಯಕ್ರಮ ಮಾಡ್ಲಾತ್ತಾರ, ಎಲ್ಲ ಕ್ಲೀನ್ ಮಾಡೋದೈತಿ. 8 ಗಂಟೆಗೆ ಬಾ ಅಂತ ಹೇಳಿದ್ರು, ಬಿಸಿಲು ಭಾಳ ಆಗ್ತದೆ ಅಂತೇಳಿ. ಆದ್ರೆ ಬಸ್ ಜಲ್ದಿ ಜಲ್ದಿ ಸಿಗ್ಲಾರ ಬಟ್ಟೆಕ ಅನಿವಾರ್ಯ ಕಾರಣದಿಂದ ಲೇಟ್ ಆಯಿತು ನಮ್ಗೆ ಬರ್ಲಿಕ್ಕೆ. ಈಗಾಗಲೇ ಎಲ್ಲರೂ ಭಾಳ ಜನ ಬಂದಿದ್ದರು. ಸರ್ ಅದೆಲ್ಲ ಮೊದಲೇ ಬಂದಾರ, ಸಿಬ್ಬಂದಿಯವರು, ಹಿರಿಯ ಮೇಲಾಧಿಕಾರಿಗಳು ಅದೆಲ್ಲ. ನಾವು ಈಗ ಲೇಟ್ ಮಾಡಿ ಬಂದೀವಿ. ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಸ್ವಚ್ಛತಾ ಕೆಲಸ ಎಲ್ಲ ಹೊರಗಿಂದೆಲ್ಲ ಮುಗಿಸಿ ಒಳಗಿಂದೆಲ್ಲ ಸ್ವಚ್ಛ ಮಾಡಬೇಕು. ನೋಡ್ಬೋದು ಅಲ್ಲೆಲ್ಲ ಹಡ್ಲಿಕತ್ತಾರ ಗಿಡಗಳಿಗೆಲ್ಲ ನೀರು ಹೋಗಾಕ ಸರ್ಗಳು. ನಾವಿಲ್ಲಿ ಕಸ ಗುಡಿಸ್ಲಿಕತ್ತೀವಿ. ಒಂದಷ್ಟು ಜನ ಒಳಗೂ ಕ್ಲೀನ್ ಮಾಡ್ಲಕತ್ತಾರ ರೂಮ್ಗಳೆಲ್ಲ.
ಯೂನಿಟ್ ಹಾಕ್ಬಿಡಮ್ ಬರ್ರಿ ಬರ್ರಿ ಈ ಕಡೆ.
ಆಮೇಲೆ ನಮ್ಮ ಹಾಸ್ಪಿಟ್ಲ್ನಲ್ಲಿ ಒಬ್ಬರು ಸಿಬ್ಬಂದಿ ಇದ್ದರು, ಪಾಪ ಅವರು ಡೆತ್ ಆಗಿದ್ದರು. ಅವರಿಗೆ ಎಷ್ಟು ಶ್ರದ್ಧಾಂಜಲಿ ಅರ್ಪಿಸಿ ಆಮೇಲೆ ಚಹಾದು ಕುಡಿದು ಎಲ್ಲ ಇಲ್ಲಿಗೆ ಮುಕ್ತಾಯ ಮಾಡಿ ಹೊಳ್ಳಿ ಹೋಗ್ಬೇಕಂತೇಳಿ ತಯಾರಾಗಿವ್ರಿ. ಚಹಾ ಮಾಡ್ಲಿಕತ್ತಾರ, ಚಹಾ ಕುಡಿದು ಹೊಳ್ಳಿ ಹೊಂಟೀವ್ರಿ ಈಗ ಊರಿಗೆ. ಚಹಾದು ಕುಡಿದು ಆಮೇಲೆ ನನಗೆ ಮಷಿನ್ದು ಇದು ಬೇಕಾಗಿತ್ತು, ಸೂಜಿ ಮತ್ತು ಬಾಬಿನ ಕೇಸ ಇದೆಲ್ಲ ಬೇಕಾಗಿತ್ತು. ಆಮೇಲೆ ದಾರ ಬೇಕಾಗಿತ್ತು. ಅದನ್ನು ತೊಗೊಂಡ್ರೆ ಆಯ್ತಂತೇಳಿ ನಾನು ಅಂಗಡಿಗಳಿಗೆ ಬಂದೆ. ಕೇಳಲಿಕತ್ತೀನಿ ಒಂದು ಎರಡು ಮೂರು ಅಂಗಡ್ಯಾಗ ಇಲ್ಲ ಅಂತ ಹೇಳಿದ್ರು. ಮತ್ತು ಬೇರೆ ಬೇರೆ ಅಂಗಡಿಗೆ ಹೋದ್ರಾಯ್ತು ಅಂತೇಳಿ ನನ್ನ ಜೊತೆ ಇದ್ದವ್ರು ಹೋದ್ರು ಅವರು. ನಾನು ಇಲ್ಲಿ ಕೆಲಸ ಐತಿ ಅಂಗಡಿಗೆ ಅದು ಹೋಗಿ ಬರ್ತೀನಿ, ನಾನೊಬ್ಬಾಕಿನೇ ಇವೆಲ್ಲ ತೊಗೊಂಡು ಹೋದ್ರಾಯ್ತು ಅಂತೇಳಿ ನಾನೊಬ್ಬಳೇ ಬಂದೆ. ಹೊಲಿಗೆ ಮಿಷನ್ ಕೇಸ ಬಾಬಿನ್ ಅದಾವ, ಕೇಸ ಬಾಬಿನ್ ಹೊಲಿಗೆ ಮಿಷಿನ್ ಅದಾವು. ಮಷಿನ್ ಸೂಜಿ ಬೇಕಾಗಿದ್ದು ಒಂದೇ ಬೇಕಾಗಿತ್ತು ರೀ. ಕಡೆಗೆ ಎರಡು ಕೊಡು ಅಂದ್ರೆ ಅವ್ರು ಒಂದು ಎರಡು ಕೊಟ್ಟೆವು ಅಂದ್ರೆ ಉಳ್ದಿದ್ದೆಲ್ಲ ಚೆಲ್ಲಾಪಿಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಹಾಳಾಗ್ತಾವೆ ರೀ ನಮ್ಗೆ. ಹಂಗೆ ಒಂದೊಂದು ಎರಡೆರಡು ಕೊಡೋಂಗಿಲ್ಲ, ಒಂದೊಂದು ಪ್ಯಾಕೆಟ್ ತೊಗೋಬೇಕಂತ ಹೇಳಿದ್ರು. ಆಯ್ತು ರೀ, ಒಂದೊಂದು ಪ್ಯಾಕೆಟ್ ಹಾಕಿರ್ಲಕ್ಕ ಕೊಡೋರು. ಆಮೇಲೆ ನೆಕ್ಸ್ಟ್ ಹುಡ್ಕ್ಯಾಡಿದ್ರು ಸೂಜಿ ಸಿಗಲಿಲ್ಲ ಅಂತ. ಆಮೇಲೆ ಕೇಸ ಬಾಬಿನ ಮತ್ತು ದಾರ ಕೊಟ್ಟರು. ಅಬಿಗೆ ಪೌಡ್ರು ಖಾಲಿ ಆಗಿತ್ತು, ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಇದ್ರ ಪೌಡ್ರು ತೊಗೊಂಡೆ, ಹಿಮಾಲಯ ಪೌಡ್ರ. ಆಮೇಲೆ ಮತ್ತು ದಾರ ಬೇರೆ ಬೇಕಾಗಿತ್ತು. ಊರಲ್ಲಿ ದಾರ ಸಿಗಲ್ಲ ಕೆಲವೊಂದು ಸಾರಿ, ಹಾಗಾಗಿ ನೋಡೋಣ ಒಂದೆರಡು ದಾರ ತೊಗೊಂಡ್ರೆ ಅಂತೇಳಿ ರೀಲ್ ದಾರ ತೊಗೊಳಕತ್ತೀನಿ.
2 ನಂಬರ್.
ಇಲ್ಲ ನೋಡಿ ಚಾರ್ಜ್
ಅದಿಲ್ಲ ಡಬ್ಬ ಒಳಗಿಂದ.
18 ನಂಬರ್ ಸೂಜಿ ಅಂತೀರ, ಡಬಲ್ ಪಾಟಲ್
2 ನಂಬರ್ ಟಿಕೆಟ್ ಕೊಡು. ಕಲರ್ ಯಾವ್ದು ಬೇಕು?
ತಗೊಂಡೇನಿ.
ಪ್ಯಾಕ್ ಮಾಡೋಣ್ರಿ ಅದು.
ಸ್ಕ್ಯಾನರ್ ಅಣ್ಣ.
ಅಲ್ಲೇ ಹೊರಗೆ ಅದು ಒಂದು 680, 650 ರೂಪಾಯಿ ಕೊಡ್ರಿ. 600 ರೂಪಾಯಿ ಕೊಡ್ರಿ.
ಬರೋಣ ನಾವು 500. ಶೆಲ್ ಹಾಕಿದ್ರಲ್ಲ ಅದ್ರಾಗ?
ಹಾಕಿ ಹೇಳ್ರಿ.
ಹಾಂ,
ಹಾಕಿನ ಹಾಕಿನಿ.
18 ಅಲ್ಲಿ.
ಹಿಂಗೆ ಪ್ಯಾಕ್ ಮಾಡೋದ್ರ ಶೆಲ್ ಹಾಕಿಲ್ಲ ಶೆಲ್.
ಶಾಲ್ ಕೊಡ್ರಿ, ಹಾಕೊಂಡು ಹಾಕು ಒಯ್ತೀರಿ.
ಶೆಲ್ ಬೇಕೇ ಅಲ್ರಿ ಅದ್ರ ಜೋಡಿ, ಏನು ಹಾಗೆ ಗೊಡ್ಡೆ ಒಯ್ದ್ರಪ್ಪ
ಹಾಕೋತಾರ ಹೇಳ್ರಿ. 500-700 ರೂಪಾಯಿ ಕೊಟ್ಟಿರ್ತಾರಪ್ಪ, 10 ರೂಪಾಯಿ ಶಾಲ್ ಹಾಕೋಲ್ಲ ಅವ್ರು, ಹಾಕೋತಾರ ಅವ್ರು.
ಹಂಗಂದ್ರಿ.
ಅಣ್ಣ, ಇವ್ ಬಿಟ್ಟು ಬೇರೆ.
ಯಾಕೆ?
18 ಇಲ್ಲ, 16 ಹೋಗ್ತು.
ನೋಡು, ಇದಿರ್ಬೇಕು ನೋಡು.
16.
ಪಕ್ಕ. ಹಾಂ, ಇಲ್ಲಿ 18 ಹುಡುಕ್ಯಾಡ್ನಿ. ಎಲ್ಲಿ ಮ್ಯಾಗ ಹುಡ್ಕ್ಯಾಡಕ್ ಹೋಗ್ಬೇಡ, ಅಲ್ಲಿ ಹುಡ್ಕ್ಯಾಡ 18.
ಹಾಂ, ಅದೇ. ಹಾಂ, ಅಲ್ಲೇನು 16 ಕೊಡು.
ಒಂದು ಮಷಿನ್ ಸೂಜಿ ಸಲುವಾಗಿ ಒಂದು ಏಳೆಂಟು ಅಂಗಡಿ ತಿರುಗಾಡಿ ತಿರುಗಾಡಿ ಕಡೆಗೆ ಒಂದು ಬೇರೆ ಅಂಗಡಿ ಸಿಕ್ತ್ರಿ. ಇಲ್ಲಂತೂ ಸಿಗಲಿಲ್ಲ. ಮತ್ತು ಅದೇ ಏನೇನು ತೊಗೊಂಡಿನ ಅದೆಲ್ಲ ದುಡ್ಡು ಕೊಟ್ಟು ವಾಪಸ್ ತೊಗೊಂಡು ಹೊಂಟೀನಿ ನಾನು. ಕಡೆಗೆ ಒಂದು ಬಸ್ ಸಿಕ್ತು. ಅರ್ಜೆಂಟ್ ಅರ್ಜೆಂಟಾಗಿ ಹಾಗೆ ಹತ್ಕೊಂಡು ಬಂದೆ. ಸೀಟ್ ಇಲ್ಲ, ನಿಂತ್ಕೊಂಡು ಹೊಂಟೀನಿ. ಅಲ್ಲಿ ಎಲ್ಲ ಕ್ಲೀನ್ ಮಾಡೋ ಸಲುವಾಗಿ, ಕೈಕಾಲು ಮುಖ ಎಲ್ಲ ತೊಳ್ಕೊಳ್ಳೋ ಸಲುವಾಗಿ ಹಣೆ ಮ್ಯಾಗಿನ ಟಿಕಳಿ ಅದೆಲ್ಲ ಸ್ಟಿಕ್ಕರ್ ಹೋಗಿಬಿಟ್ಟೈತಿ.
ಅದೇ.
ನಾ ಬರೋದ್ರಾಗೆ ಅಭಿ ಭಾಳ ಅಳ್ಳಾಕತ್ತಿದ್ನತ್ರಿ ನಾ ಬಿಟ್ಟು ಹೋದ ಸಲಿಂದ. ಈಗ ರೂಢಿ ತಪ್ಪದಂಗೆ ಆಗೈತಿ. ಒಂದು ಸ್ವಲ್ಪ ಅವನಿಗೂ ಹಲ್ಲದು ಬರ್ಲಿಕತ್ತಾವು, ಶಿಡಿ ಶಿಡಿ ಮಾಡ್ಲಕತ್ತಾನ, ಹಲ್ಲು ಉಬ್ಬ್ಯಾವಲ್ಲ, ಹಾಗಾಗಿ ನಿಂದ್ರವಲ್ಲಾಗ್ಯಾನ ಮೊದ್ಲಿನ ಗತ್ಲೆ. ಒಟ್ಟು ಹೊರಗೆ ತೊಗೊಂಡು ತಿರ್ಗಾಡತ್ತೇಳಿ ಆಯಿಗೆ ಭಾಳ ಕಿರಿಕಿರಿ ಮಾಡ್ಲಕತ್ತಾನಂತ. ಆಯಿಗೆ ತೊಗೊಂಡು ತೊಗೊಂಡು ಬೇಸ್ರಾಗಿತ್ತು. ಹಾಗೆ ಬರಾಗ ದಿಲ್ ಪಸಂದ್ ಬೇಕತ್ತ ನಾನು. ಅಭಿ ಊಟ ಮಾಡಿತಿಲ್ಲ, ದಿಲ್ ಪಸಂದ್ ತೊಗೊಂಡು ಬಂದೆ ಅವರಿಗೆ. ಭಾಳ ಖುಷಿ ಆಗೈತಿ. ಇಬ್ಬರು ಒಂದು ಸವನೆ ಖುಷಿಯಿಂದ ಕುಣ್ದಾಡ್ಲಿಕತ್ತಾರ ತಂದಿದ್ದು ನೋಡಿ.
ಖಾರ ಅಲ್ಲದು, ಕಲರ್ ಹಚ್ಚಾರ, ಅದು ಚಂದ ಕಾಣಿಸ್ತದ ಅಂತ ಹೇಳಿ. ಮಸ್ತ್ ಆಗೈತಿ. ನಿನ್ನೆ ತಂದಿಕ್ಕಿಂತ ಇದು ಚಲೋ ಅದಲ್ಲ.
ಆಮೇಲೆ ಟ್ಯೂಷನ್ಕೊಂದು ಹೋಗ್ತಾರಲ್ರಿ ಆಟೋದಾಗ, ಹೋಗುವಾಗ ಬರುವಾಗ ಸಾಲೆಂದು ಬರೇ ಇದೇ ಒಂದು ಏನಾದರೂ ಪಿರಾದ್ ಹೇಳ್ತಾರೆ, ಕಂಪ್ಲೇಂಟ್ ದಿನ ಇದ್ದಿದ್ದು. ಅವ್ರು ಹಂಗೆ ಮಾಡಿದ್ರು ಮಮ್ಮಿ, ಇವ್ರು ಹಿಂಗೆ ಮಾಡಿದ್ರು ಮಮ್ಮಿ, ಅವ್ರು ಹಂಗೆ ಹೊಡೆದ್ರು, ಇವ್ರು ಹಿಂಗೆ ಹೊಡೆದ್ರು, ಅವ್ರು ಅದು ಅಂದರು, ಅವ್ರು ಇದು ಅಂದರು, ಬರೇ ದಿನ ಕಂಪ್ಲೇಂಟ್ ಕೇಳಿ ಕೇಳಿ ಸಾಕಾಗೈತಿ. ನಮ್ಮ ಜಾನು ಬಂದು ಅದೇ ವರದಿ ಒಪ್ಸ್ಲಿಕತ್ತಾಳೆ ಈಗ. ನನ್ಗೆ ಹಿಂಗೆ ಎದ್ದು ನಿಂದ್ರಿಸ್ತಾರ ಆಟೋದಾಗ, ಮತ್ತು ಒಂದು ಹುಡುಗ ಹಿಂಗೆ ಹೊಡಿತಾನ, ಒಂದು ಹುಡುಗ ಹಂಗೆ ಅಂತಾನ ಅಂಥೇಳಿ ಇದೇ ಕಂಪ್ಲೇಂಟ್ ಹೇಳಲಿಕತ್ತಾಳ ಬಂದಾಗಿಂದ. ನಾನು ಬಂದು ಕೈಕಾಲು ಮೊರ ತಕ್ಕೊಂಡು ಒಂದು ಸ್ವಲ್ಪ ಊಟ ಮಾಡೋದ್ರೈತೆ ಅಂಥೇಳಿ ಊಟ ಮಾಡ್ಲಿಕ್ಕೆ ಹೊಂಟೀನಿ ನೋಡ್ರಿ. ಹಸಿವು ಭಾಳ ಆಗೈತಿ. ಬೆಳಗ್ಗೆ ಜಲ್ದಿ ಬಾ ಅನ್ ಸಲುವಾಗಿ ಅಷ್ಟು ಸರಿಯಾಗಿ ಊಟ ಮಾಡಲಿಲ್ಲ. ಕಟ್ರು ರೊಟ್ಟಿ ಅದಾವು, ಆಮೇಲೆ ಸಾರು ಇದ್ರದ್ದು ಐತಿ, ತೊಗರಿಬೇಳೆದು ಮಾಡಲಿಲ್ಲ. ತೊಗರಿಬೇಳೆ ತಿಂದು ತಿಂದು ಸಾಕಾಗೈತಿ. ಶೇಂಗಾನು ಖಾಲಿಯಾಗಿದ್ದು, ಹೆಸರು ಕಾಳಿಂದ ಮಾಡಿದ್ದೆ. ಬರ್ರಿ ಊಟ ಮಾಡೋಣಂತ. ಊಟ ಮಾಡ್ಲಿಕ್ಕೆ ಹಾಕೊಂಡು ಕೂತು ಊಟ ಅದು ಮಾಡಿದೆ ನಾನು. ಹಾಗೆ ಒಂದು ಸ್ವಲ್ಪ ಹೊಲಿಯೋದೈತೆ ಅರ್ಬಿ ಹೊಲಿಬೇಕಂತೇಳಿ ಹೊಲ್ಕೋತ ಕೂತೀನಿ. ಒಂದು ಸ್ವಲ್ಪ ಲೈವ್ ವಿಡಿಯೋ ಮಾಡೋದಿತ್ತು, ಲೈವ್ ವಿಡಿಯೋ ಮುಗಿಸ್ದೆ ನಾನು ಮಾಡಿ. ನಮ್ಮ ಅಭಿ ನೋಡ್ರಿ ಅಲ್ಲಿ ಅರ್ಬಿ ಹೊಲಿಸ್ಕೊಡಲ್ಲಾಗ್ಯಾನ, ಬಂದು ಹಿಂದೆ ನಿಂತು ಬಿಟ್ಟಾನ. ಇಲ್ಲಿ ಕಿಟಕಿ ಬಲ್ಲಿ ಐತಲ್ಲ ಮಿಷನ್, ಹಾಗಾಗಿ ಇಲ್ಲಿ ಬಂದು ನಿಂದ್ರವಂತ. ಕಿಟಕಿ ಬಲ್ಲಿ ನಿಂದ್ರ ಸಲುವಾಗಿ ಅಷ್ಟು ನನಗೆ ಕಾಡ್ಲಕತ್ತಾನ. ಒಂದು ಸ್ವಲ್ಪ ಹೊಲ್ದಂದು ಹೊಟ್ಟದು ತುಂಬಿಡೋ ಸಲುವಾಗಿ ಹಳೆ ಅರ್ಬಿ ಏನು ಇರ್ತಾವಲ್ಲ ಸೀರೆ ಉಟ್ಕೊಳ್ಳಾರ್ದು, ಅದನ್ನು ಚೀಲದ ಗತ್ಲೆ ದೊಡ್ಡ ದೊಡ್ಡ ಹತ್ತಿ ಚೀಲ ಅದೇನು ಮಾಡ್ತೀವಲ್ಲ ಆ ರೀತಿಯಾಗಿ ಹೊಲ್ದು ಇಡ್ಬೇಕಂತೇಳಿ ಹೊಲ್ಲಿಕತ್ತೀನಿ ಹೊಟ್ಟೆ ತುಂಬ್ಲಿಕ್ಕೆ. ಅಷ್ಟೊತ್ತಿಗೆ ಒಬ್ಬರು ಡೆಲಿವರಿ ಪೇನ್ ಎದ್ದವತ್ತ ಮನೆಗೆ ಬಂದರು ಅವ್ರ ಮಮ್ಮಿ. ಹಾಗಾಗಿ ನಾನು ರೆಡಿ ಆಗ್ಲಿಕತ್ತೀನಿ ಈಗ. ಆ್ಯಂಬುಲೆನ್ಸ್ಗೆ ಫೋನ್ ಅದು ಮಾಡಿ ಗರ್ಭಿಣಿಗೆ ಕರ್ಕೊಂಡು ಡೆಲಿವರಿಗೆ ಒಯ್ಬೇಕು ತಾಲೂಕು ಆಸ್ಪತ್ರೆಗೆ. ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಮುಂಜಾನೆ ಅದೇ ಬಂದು ಕೂತು ಮಧ್ಯಾಹ್ನದಾಗ ಅದೇ ಒಂದು 2, 2:30 ಗಂಟೆ ಅದಾಗಿತ್ತು ಅನಿಸ್ತೈತಿ ಬಂದಿದ್ದೆ ನಾನು. ಮತ್ತೊಂದು ತಾಸ್ನಾಗ ಮತ್ತೆ ಹೊಳ್ಳಿ ರೆಡಿ ಆಗ್ಲಿಕತ್ತೀನಿ. ಈಗ ಹೊಳ್ಳಿ ವಾಪಸ್ ಇಂಡಿಗೆ ಹೋಗ್ಬೇಕಂತ ಹೇಳಿ ಎಲ್ಲ ಹಾಕೊಂಡು ಇಟ್ಕೊಳಕತ್ತೀನಿ. ವಾಪಸ್ ಬರುವಾಗ ಆಧಾರ್ ಕಾರ್ಡ್ ಬೇಕಲ್ರಿ ನನ್ಗೆ, ಬಸ್ಸಿಗೆ ಬರ್ತೀನಿ. ಆ್ಯಂಬುಲೆನ್ಸ್ಗೆ ಫೋನ್ ಅದು ಹಚ್ಚಿನಿ. ಒಂದು ಸ್ವಲ್ಪ ನೀರಿನ ಬಾಟ್ಲಿ ಅದು ತೊಗೊಂಡ್ರೈತಂತೇಳಿ ನೀರು ತುಂಬಿಕೊಂಡು ನೀರು ಕುಡ್ಲಿಕತ್ತೀನಿ. ನೀರಿನ ಬಾಟ್ಲಿ ತುಂಬ್ಕೊಂಡು ಹೋಗ್ತೀನಿ ರೀ. ಅಲ್ಲಿ ನೀರು ಒಂದೊಂದು ಸಾರಿ ಇರಂಗಿಲ್ಲ. ನೀರಿನ ಬಾಟ್ಲಿ, ಪೆನ್ನು, ನೋಟ್ಬುಕ್ಕು ಏನೇನು ಹತ್ತೈತಿ ಎಲ್ಲ ತೊಗೊಂಡೀನಿ. ನನ್ಗೆ ನಾ ಒಂದು ಬ್ಯಾಗ್ ತೊಗೊಂಡೀನಿ ನಾನು. ಆ ಬ್ಯಾಗ್ನಾಗೆಲ್ಲ ಹಾಕ್ಕೊಂಡಿನಿ. ಆ್ಯಂಬುಲೆನ್ಸ್ಗೆ ಫೋನ್ ಅದು ಹಚ್ಚಿನಿ. ಈಗ ಆ್ಯಂಬುಲೆನ್ಸ್ ಬರ್ಲಿಕ್ಕೆ ಒಂದು ಅರ್ಧ ಗಂಟೆ ಅಂತ ಹೇಳ್ಯಾರ. ನನ್ನ ಮಕ್ಕಳು ಬೆನ್ನು ಹತ್ತಾರ. ಅಲ್ಲಿ ಆ ಕಡೆ ಆಡ್ಲಿಕ್ಕೆ ಹಚ್ಚಿನಿ. ನಮ್ಮ ಅಭಿ ಅದು ನೀರು ಆಡ್ಲಕತ್ತಾನ. ನಾನು ಈ ಕಡೆ ಅವ್ನಿಗೆ ಗೊತ್ತಾಗ್ಲಾರ್ದಂಗೆ ಸಾವಕಾಶಗೆ ಎಸ್ಕೇಪ್ ಆಗಬೇಕು, ಇಲ್ಲಾಂದ್ರೆ ನೋಡಿದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನ. ಆ್ಯಂಬುಲೆನ್ಸ್ ಬರತನ ಅಲ್ಲಿ ಗರ್ಭಿಣಿ ಮನೆಗೆ ಪೇನ್ ಏನಿದ್ದಾವಲ್ಲ ಅಲ್ಲಿ ಹೋಗಿ ಬರ್ತೀನಿ ರೀ. ಎಲ್ಲ ಅವ್ರ ಡಾಕ್ಯುಮೆಂಟ್ಸ್ ಅರ್ಬಿ ಅದೆಲ್ಲ ಹಾಕೊಂಡಾರೆಲ್ಲ ನೋಡಬೇಕು, ಹೋಗಿ ಹೇಳಬೇಕು ಅವರಿಗೆ. ಈಗ ಆ್ಯಂಬುಲೆನ್ಸ್ ಬಂತು ನೋಡ್ರಿ ಅಲ್ಲಿ.
ಹಿಂಗೆ ರಿವರ್ಸ್ ತಗೋತೀರೇನ್ರಿ? ಆ ಕಡೆ ಹೋಗ್ಬೇಕು, ಆ ಕಡೆ, ಆ ಕಡೆ ಅಲ್ಲೇ ಅದ. ರಿವರ್ಸ್ ತಗೋರಿ, ಆ ಕಡೆ ಬರ್ತಾರೆ. ಕರಿ ಅದಾರಿ ಇಲ್ಲೇ ರಿವರ್ಸ್ ತಗೋರಿ, ಬರ್ತದ್ರಿ ಇಲ್ಲಿ ತನ. ಹಾಂ.
ಒಂದು 4 ಗಂಟೆ ಆಗಿತ್ತು ನೋಡ್ರಿ ಆ್ಯಂಬುಲೆನ್ಸ್ ಬತ್ತು, ಸಂಜೆ 4 ಗಂಟೆ. ಈಗ ಕರ್ಕೊಂಡು ಹೊಂಟೀನಿ ಅವರಿಗೆ. ಡಾಕ್ಯುಮೆಂಟ್ಸ್ ಅದೆಲ್ಲ ಕೊಟ್ಟು ಅವ್ರಿಗೆ ಒಳಗೆ ಅಡ್ಮಿಟ್ ಮಾಡೀನಿ. ನಾ ಇಲ್ಲಿ ಹೊರಗೆ ನಿಂತ್ಕೊಂಡೀನಿ ರೀ. ಇನ್ನೊಂದು 3 ತಾಸು ಅದು ಆಗ್ತೈತಿ ಡೆಲಿವರಿ ಆಗ್ಲಿಕ್ಕಂತಂದ್ರು. ಅಷ್ಟೊತ್ತಿಗೆ ನಾನು ಹೋಗೋತನ ಆಯ್ತಂದ್ರೆ ಭಾಳ ಚಲೋ ಆಗ್ತೈತಿ. ಯಾಕಂದ್ರೆ ಅಭಿನ ನಿಂದ್ರಂಗಿಲ್ಲ ರೀ ಬಳತನ ಆದ್ರೆ ಅವನು ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ನನಗೆ ಬಿಟ್ಟಿರೋ ರೂಢಿ ಇಲ್ಲ ಅವ್ನಿಗೆ ರಾತ್ರಿ ಎಲ್ಲ. ಹಾಗಾಗಿ ನಾನು ಹೋಗೋದ್ರಾಗೆ ಡೆಲಿವರಿ ಆದ್ರೆ ಚಲೋ ಐತೈತೆ ಅದೇ ಬಿಡು. ನಾನು ಅಭಿ ನಿಂದ್ರಂಗಿಲ್ಲ ಅಂತೇಳಿ ಡೆಲಿವರಿ ಮಾಡಿಸಿ ಹೊಂಟೀನಿ ರೀ. ಕತ್ಲಾಗ ಹೊಂಟೀನಿ ಹಿಂದಿನ ಸೈಡ್ದಿಂದ. ಜಲ್ದಿ ಲಘು ಹೋಗ್ಬೇಕಂತೇಳಿ, ಬಸ್ ಮಿಸ್ ಆಗ್ತದೆ ಅಂತೇಳಿ. ನಾಯಿ ಬೌ ಅಂತ ಬೊಗಳ್ಲಿಕತ್ತಾವು. ಹಿಂದೆ ಬೇರೆ ಇಲ್ಲಿ ಯಾರೂ ಇಲ್ಲ. ಒಂದೇ ಸಮನೆ ಅಂಜಿಕೆ ಬರ್ಲಿಕತ್ತಿತ್ತು. ಹಾಗೆ ಅವಸರ ಅವಸರವಾಗಿ ಒಬ್ಬಾಕಿನೇ ಹೊಂಟೀನಿ ಹುಡ್ಕೋತ ಹುಡ್ಕೋತ. ಕ್ಯಾಮ್ರಾ ಬೇರೆ ಆನ್ ಐತಲ್ಲ, ಅದೊಂದು ಧೈರ್ಯ ಕ್ಯಾಮ್ರಾ ಅದಂಥೇಳಿ. ಆಮೇಲೆ ಇನ್ನೊಂದು ಏನಂದ್ರೆ ಮೊದಲನೇ ಮಗು ಐತಿದು, ಫಸ್ಟ್ ಹೆರಿಗೆ ಐತಿ. ಒಂದು ಸ್ವಲ್ಪ ಮಗುವಿಗೆ ಹುರಿ ಏನೋ ಸುತ್ತದ ಅಂತ ಹೇಳಿದರು. ಸ್ಕ್ಯಾನಿಂಗ್ದಾಗ ಹೇಳಿದರು 2 ಸುತ್ತು ಸುತ್ಕೊಂಡೈತೆ ಅಂತೇಳಿ. ಇಲ್ಲಿ ಅವರು ಹೇಳಿದರು ಸ್ಕ್ಯಾನಿಂಗ್ದಾಗ ಹಿಂಗೆ ಹೇಳ್ಯಾರ. ಮತ್ತು ಇಲ್ಲಿ ನಾರ್ಮಲ ನಾವು ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ತೀವಿ, ಇಲ್ಲ ಬಿಜಾಪುರಕ್ಕೆ ಹೋಗೋ ಸಂಭವ ಬಂತಂದ್ರೆ ನೀವು ಎಲ್ಲದಕ್ಕೂ ರೆಡಿಯಾಗಿರ್ಬೇಕು ನೋಡಿರಿ, ಬಿಜಾಪುರಕ್ಕೆ ಅದು ಕಳಿಸ್ತೀವಿ, ಆಮೇಲೆ ಮತ್ತೆ ನೀವು ಹಂಗೆ ಹಿಂಗೆ ಏನು ಅನ್ಬೇಡ್ರಿ ಅಂತ ಹೇಳಿದ್ರು. ಆಯ್ತು ರೀ, ಹಂಗೇನಾರು ಇತ್ತಂದ್ರೆ ಕಳ್ಸಾಕತ್ರಿ ಹೇಳ್ರಿ, ಆದಷ್ಟು ಇಲ್ಲೇ ಆದ್ರೆ ಚಲೋ ಆಗ್ತದೆ ಅಂತೇಳಿ ದೇವ್ರ ಹತ್ರ ಬೇಡ್ಕೊಳಕತ್ತಿದ್ದೆ. ಅವರಿಗೂ ರಿಕ್ವೆಸ್ಟ್ ಅದೆಲ್ಲ ಮಾಡ್ಕೊಂಡೆವು. ಇಲ್ಲೇ ಮಾಡ್ಕೊಂಡ್ರು, ಎಲ್ಲ ನಾರ್ಮಲ್ಲೇ ಆಯಿತು.
ನನಗಂತೂ ಡೆಲಿವರಿಗೆ ಬಿಜಾಪುರಕ್ಕೆ ಅಲ್ಲಿ ಇಲ್ಲಿ ಹೋಗ್ಬೇಕಾಗ್ತದೆ ಅಂದಿದ್ರು.
ಇನ್ನೊಂದು ಏನಂದ್ರೆ ಅಭಿ ನನ್ಗೆ ಬಿಟ್ಟು ಇರಂಗಿಲ್ಲಲ್ರಿ, ಅವ್ನು ಏನೋ ರೂಢಿ ಇಲ್ಲ ಬಿಟ್ಟಿರೋದು, ಅಳ್ಳಾಕ ಸ್ಟಾರ್ಟ್ ಮಾಡಿಬಿಡ್ತಾನೆ ರಾತ್ರಿ ನೋಡತ್ತೇಳಿ ಅವ್ರಕ್ಕಿಂತ ಮುಂಚೆ ನಾನು ಭಾಳ ಬೇಡ್ಕೊಂಡಿದ್ದೇವೆ ರೀ.
ಫಸ್ಟ ಭಾಳ ಎದೆ ಹೊಡ್ದಂಗೆ ಆಗಿಬಿಟ್ಟಿತ್ತು. ಇಲ್ಲಿ ಆದ್ರೆ ದೇವರೇ ಚಲೋ ಆಗ್ತದೆ ಮಾಡಿ ಮಲ್ಕೊಳಂಗಿಲ್ಲ ಅಂದ್ಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ ನಮ್ಮ ಜೋಡಿ ಕೆಲಸ ಮಾಡೋರು ಅವರು ಇಂಡಿಗೆ ಬಂದಿದ್ದರು.
ದೇವ್ರ ದಯದಿಂದ ಇಲ್ಲಿ ಇಂಡಿಯಾಗೆ ಚಲೋ ಐತ್ರಿ. ಹೆಣ್ಣು ಮಗು ಐತೆ ಅದು, ಫಸ್ಟ್ನೇದು ಐತಿ, ಹೆಣ್ಣು ಮಗು ಐತಿ.
ಲಾಸ್ಟ್ ಬಸ್ ಈಗಾಗಲೇ ಬಸ್ ಸ್ಟ್ಯಾಂಡ್ದಾಗ ಮಂದಿಗೆ ಹತ್ತಿಸ್ಕೊಂಡು ಸ್ಟಾರ್ಟ್ ಆಗಿ ನಿಂತಿತ್ತು.
ಮಗುವಿನ ತೂಕ ಒಂದು 3 kg ಅದ, ಆರೋಗ್ಯವಾಗೈತಿ.
ಮತ್ತು ನಾನು ಹೊಂಟಿನೇ ತನನ ಒಂದು 5 ನಿಮಿಷ ನಿಂದ್ರಿ ತನನ ನಿಂದ್ರಿಸ್ಕೊಂಡು ನಿಂತಾರ.
ಎಲ್ಲ ಮುಂಜಾನೆ ಒಂದಿನ ಇಟ್ಕೊಂಡು ಅದು ಕಳಿಸ್ತಾರೆ ಅವರು.
ಅವಸರ ಅವಸರವಾಗಿ ಓಡ್ಲಕತ್ತೀನಿ, ಎಲ್ಲಿ ಹಾದಿನೂ ಸಾಗವಲ್ತು.
ಈಗ ಇವತ್ತೇ ಕಳ್ಸಂಗಿಲ್ಲ, ನಾಳೆಗೆ ಅದು ಕಳಿಸ್ತಾರೆ.
ಹೊಟ್ಟೆ ಒಂದೇ ಸಮನೆ ಬ್ಯಾನ್ ಆಗ್ಲಿಕತ್ತೈತಿ ಬಲ್ಕಿನ ಸೈಡ, ಓಡೋದೂ ಆಗವಲ್ಲಾಗಿತ್ತು.
ಅವರಿಗೆಲ್ಲ ಹೇಳಿ ನಾನು ವಾಪಸ್ ಹೊಳ್ಳಿ ಹೊಂಟೀನಿ ಬಸ್ ಸ್ಟ್ಯಾಂಡ್ ಕಡೆ. ಮತ್ತು ಬಸ್ ಮಿಸ್ ಆಯ್ತಂದ್ರೆ, ಲೇಟ್ ಆಯ್ತಂದ್ರೆ ಮತ್ತು ಲೇಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಎಷ್ಟೊತ್ತಿಗೆ ಹೋಗೋ ಬಸ್ ಗೊತ್ತಿಲ್ಲ ನನಗೂ. ಆಮೇಲೆ ಲೇಟ್ ಆಯ್ತಂದ್ರೆ ಕಡೆಗೆ 8ರಷ್ಟಿಗೆ ಹೋಗ್ತೀವಿ. ಇಲ್ಲಿ 7:30ಗೆ ಅದು ಹತ್ತೈತಿ ಇಂಡ್ಯಾಗ. ಹೊಂಟೀನಿ ನಾನು ಪಟ ಪಟ ಆದಷ್ಟು. ದೇವರ ಅದೊಂದು ಚಲೋ ಮಾಡ್ದೆ. ಇಲ್ಲಿ ಡೆಲಿವರಿ ನಾರ್ಮಲ್ ಆಗಿ ಮಗುನೂ ಚಲೋ ಐತಿ, ಹೆಣ್ಣು ಮಗು ಐತಿ, 3 kg ಅದಾದ. ಈಗ ಮನೆ ಕಡೆ ಹೋಗ್ತೀನಿ ರೀ. ಇಡೀ ದಿನ ಇವತ್ತು ಬರೀ ಇಂಡಿಯಾಗ ತಿರುಗಾಡೋದೇ ಆಗೈತೆ ನೋಡ್ರಿ. ಬರ್ಲಿಕತ್ತಿನ ನನ್ನ ಫ್ರೆಂಡ್ 5 ನಿಮಿಷ ಬಸ್ನು ವೇಟ್ ಮಾಡಿಸಿದ್ರು. ಬರೋದ್ರಾಗೆ ಆಯಿ ಚಪಾತಿ ಅದು ಮಾಡಿದ್ರು. ಹೊಲದಾಗ ಕೆಲಸ ಮಾಡಕತ್ತವ್ರು. ಇವತ್ತು ಲಾಸ್ಟ್ ದಿನ ಐತಿ, ಬುತ್ತಿ ಅದು ಕಟ್ಟಬೇಕು, ಹಾಗಾಗಿ ಚಪಾತಿ ಮಾಡಿದ್ರು. ಈಗ ಅರ್ಜೆಂಟಾಗಿ ನಾವೇನು ಮಾಡ್ಬೇಕು ರೀ ಇನ್ನು ಅಭಿ ಬೇರೆ ಅಳ್ಳಾಕತ್ತಿದ್ದ, ನಾನು ಬಲ್ಲಿ ಬರ್ತೀನಿ ಬರ್ತೀನಿ ಅಂತೇಳಿ. ಬಳತನ ಆಯ್ತಲ್ಲ ನಾನು ಹೋಗಿ ಬಂದು, ಹಾಗಾಗಿ ಒಂದು ಸ್ವಲ್ಪ ಬಜ್ಜಿ ಮಾಡೋ, ಬಜ್ಜಿ ತಿಂದು ಮನ್ಕೊಳಮ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಜ್ಜಿ ಮಾಡ್ಲಿಕತ್ತೀನಿ. ಹೊಲ್ದಾಗ ಕೆಲಸ ಮಾಡಿ ಹೋತಾರೆ ಅವ್ರು. ಇವತ್ತು ಕೊನೆ ದಿನ ಐತಿ. ಬಾವಿಯಲ್ಲಿ ಅಡ್ಡ ಬೋರ್ ಹಾಕಿದ್ರು, ನೀರು ಅದು ದೇವ್ರ ದಯದಿಂದ ಹೊಲದಾಗ ಬಾವ್ಯಾಗ ನೀರದು ಚಲೋ ಆಯಿತು. ದೇವರು ಅದೊಂದು ಆಶೀರ್ವಾದ ಒಳ್ಳೇದು ಮಾಡ್ದೆ. ಹಾಗಾಗಿ ಅವ್ರಿಗೆ ಒಂದಿಷ್ಟು ಬಜ್ಜಿ ಕಟ್ಟಿದ್ರೆ ಐತೆ ಅಂತೇಳಿ ಫಸ್ಟ್ ಅವ್ರಿಗೆ ಕಟ್ಟು ಕಳಿಸಿ ಬರ್ತೀವಿ ರೀ. ಪಾಪ ಅವ್ರಿಗೆ ಲೇಟ್ ಆಗ್ತೈತಿ. ಆಮೇಲೆ ಮಳೆ ಮಾಡೋದೈತಂದ್ರೆ ನಮಗೂ ಇಲ್ಲಿದು ಹೊಲಕ್ಕೆ ನಡ್ಕೋತ ಅದು ಹೋಗೋದು ಆಗಂಗಿಲ್ಲ. ಮಳೆ ಐತಂದ್ರೆ ಭಾಳ ರಾಡಾಗಿ ಬರ್ತದೆ, ನೆಲ ಎಲ್ಲ ಕೆಸರಾಗ್ತೈತಿ, ಹಾದಿ ಸರಿ ಇಲ್ಲ. ಹೀಗೆ ಬೈಕ್ ತೊಗೊಂಡು ಹೋಗಿ ಕೊಟ್ಟು ಆಮೇಲೆ ಬಂದು ಊಟ ಮಾಡ್ತೇವೆ. ನಾನು ಮೊದಲು ಅವ್ರಿಗೆ ಕೊಟ್ಟು ಬಂದ್ರೆ ಐತೆ ಅಂತೇಳಿ ಅವ್ರಿಗೆ ಬಜ್ಜಿ ಮಾಡಿ ಕೊಡ್ಬೇಕಂತೇಳಿ ತಯಾರು ಮಾಡ್ಕೊಂಡು ಕೂತೀನಿ ನೋಡಿರಿ. ಈಗ ಮೊದ್ಲು ಅವ್ರಿಗೆ ಕಟ್ಟಬೇಕು ಇದೆಲ್ಲ ಮಾಡೋದುಗಳೇ. ಅವ್ರಿಗೆ ಹೊಲ್ದನವ್ರಿಗೆ ಅನ್ನ ಸಾರ ಚಪಾತಿ ಅದು ಕೊಟ್ಟು ಕಳಿಸ್ದೇವ್ರಿ. ಆಯಿನೂ ಒಂದು ಸ್ವಲ್ಪ ಅಡ್ಡಾಗ್ತೀನವ, ಅವ್ರು ಬುತ್ತಿ ಕೊಟ್ಟು ಬರತನ ಅಂತೇಳಿ ಬುತ್ತಿ ಕೊಟ್ಟು ಬರತನ ಆಯಿನು ಮನ್ಕೊಂಡಿದ್ಲು. ನಾ ಬರತನಂತೂ ಸಂಸ್ಕೃತಿ ಮತ್ತು ಜಾನ್ವಿ ಮನ್ಕೊಂಡು ಬಿಟ್ಟರು. ಪಾಪ ಬಜ್ಜಿ ಅಂದ್ರೆ ಭಾಳ ಜೀವ ಅದಾರ ಅವರು, ಎಚ್ಚರಿದ್ರೆ ತಿಂತಿದ್ರು. ಅಭಿಗೂ ಒಂದು ಸ್ವಲ್ಪ ಕೆಮ್ಮ ನೆಗಡಿ ಬಂದೈತೆ ಅಂತೇಳಿ ಅವನಿಗೂ ಕೊಡಲಿಲ್ಲ, ಅವನು ಮನ್ಕೊಂಡೇ ಬಿಟ್ಟ ಹಾಗೆ. ಇವತ್ತಿನ ವಿಡಿಯೋ ಹಿಂಗೆ ಇತ್ತು ನೋಡಿರಿ. ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಟೈಮ್ ಮತ್ತು ನಿಮ್ಗೆ ವಿಡಿಯೋದಾಗ ಸಿಗ್ತೀನಂತ. ನನಗೆ ಜ್ಯೋತಿ ಸೋನಿ ಅವರು ಚಾನಲ್ದವರು ಕಮೆಂಟ್ ಮಾಡಿದರು, ನನಗೆ ಇಂಡಿ ಬಸ್ ಸ್ಟ್ಯಾಂಡ್ದಾಗ ಏನೋ ನೋಡಿ ಸಿಸ್ಟರ್ ನಿಮ್ಮ ಮಾತಾಡ್ಸ್ಬೇಕು ಅಂದ್ಕೊಂಡಿದ್ದೆ, ಭಾಳ ಅರ್ಜೆಂಟ್ನಾಗ ಹೋದ್ರಿ, ನಾನು ಮಾತಾಡ್ಸ್ಲಿಲ್ಲ ಅಂತೇಳಿ. ನನಗೂ ಭಾಳ ಹಳಾಳ ಅನ್ಸಾಕತ್ತು. ಪಾಪ ಎದ್ರ ಬದ್ರ ಇದ್ರೂ ಮಾತಾಡೋದಾಗ್ಲಿಲ್ಲ ನೋಡಿರಿ. ನನಗೂ ಅರ್ಜೆಂಟ್ ಇದ್ದ ಸಲುವಾಗಿ ಹಾಗೆ ಬಂದೆ ನಾನು. Thank you sister, ನಮ್ಮ ವಿಡಿಯೋ ನೋಡ್ತೀರಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. ಮತ್ತು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಬಾಯ್.